ಇಪ್ಪತ್ತು ವರ್ಷಗಳ ಕಾಲ ಆ ಒಂದು ದೇವಿ ನೀರಲ್ಲೇ ಇತ್ತು ಅಂದ್ರೆ ನೀವು ನಂಬ್ತೀರಾ? ಹಲವಾರು ವರ್ಷಗಳ ಹಿಂದೆ ಮದನೂರು ಅಂತ ಒಂದು ಗ್ರಾಮ ಇತ್ತು. ಸುಮಾರು ನೂರರಿಂದ ಎರಡ್ನೂರು ಕುಟುಂಬಗಳು ಕೃಷಿಯನ್ನು ಅವಲಂಬಿಸಿಕೊಂಡು ತಮ್ಮ ಜೀವನ ನಡೆಸ್ತಾ ಇರ್ತದೆ. ಹಾಗೆ ಕೆಲವೊಮ್ಮೆ ಬೇಟೆಯನ್ನು ಆಡ್ಕೊಂಡು ತಮ್ಮ ಜೀವನ ನಡೆಸ್ತಾ ಇದ್ರು. ಈ ಕುಟುಂಬಗಳಲ್ಲಿ ಶೇಷಪ್ಪ ನಾಯಕ ಅನ್ನುವ ಕುಟುಂಬ ಕೂಡ ವಾಸವಾಗಿತ್ತು. ಶೇಷಪ್ಪನವರು ಮೊದಲಿಂದನೂ ಆ ಜಾಗದಲ್ಲಿ ಚೌಡಿಯನ್ನು ಪೂಜಿಸಿಕೊಂಡು ಬಂದಿದ್ರು. ಹೀಗೆ ಒಂದಿನ ಶೇಷಪ್ಪನವರು ಸಿಗಂದೂರಿನಲ್ಲಿರೋ ಕಾಡಿಗೆ ಬೇಟೆ ಆಡೋಕೆಂತ ಗುಂಪಾಗಿ ಹೋಗ್ತಾರೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅವರು ಮಿಸ್ ಆಗಿ ಹೋಗ್ಬಿಡ್ತಾರೆ. ತುಂಬಾ ದೂರ ಹೋದ್ಮೇಲೆ ವಾಪಸ್ ಬರೋ ದಾರಿ ತಿಳಿದೆ ಸುಸ್ತಾಗಿ ಒಂದು ಮರದ ಹತ್ರ ವಿಶ್ರಾಂತಿ ತಗೊಳ್ಳೋಣ ಅಂತ ಮಲಗ್ತಾರೆ. ಆಗ ಅವ್ರಿಗೆ ತುಂಬಾ ಬಾಯಾರಿಕೆ ಆಗುತ್ತೆ. ತಾನಂಬೋ ದೇವ್ರನ್ನ ಬೇಡ್ಕೊಳ್ತಾರೆ. ಆಗ ಒಂದು ಪ್ರತ್ಯಕ್ಷವಾಣಿ ಹೇಳುತ್ತೆ, ಮೂರ್ ಮಾರು ದೂರಕ್ಕೆ ಹೋಗು ನೋಡು ಅಂತ. ಅವನು ಅಲ್ಲಿ ಹೋಗಿ ತನ್ನ ಬಾಯಾರಿಕೆಯನ್ನು ನೀಗಿಸ್ಕೊಂತಾನೆ. ಆಗ ಅವನು ಪ್ರತ್ಯಕ್ಷ ದರ್ಶನ ನೀಡುವಂತ ಒಂದು ಪ್ರಕಾಶವಾಣಿ ಹತ್ರ ಬೇಡ್ಕೊಳ್ತಾನೆ. ಆಗ ಪ್ರತ್ಯಕ್ಷವಾದ ಚೌಡಿ ನಾನು ಇಲ್ಲೇ ನೆಲೆಸ್ತೀನಿ ಅಂತ ಹೇಳಿ ಒಂದು ಕಲ್ಲಿನ ರೂಪದಲ್ಲಿ ನಿಲ್ಲಿಸ್ತಾಳೆ. ಎಲ್ಲಾನು ಚೆನ್ನಾಗೇ ಇರುತ್ತೆ. ಸ್ವಲ್ಪ ಟೈಮ್ ಕಳೆದ್ಮೇಲೆ ಸರ್ಕಾರದವರು ಸಿಗಂದೂರು ಚೌಡೇಶ್ವರಿ ತಾಯಿಯ ಪಕ್ಕದಲ್ಲೇ ಹರಿತಾ ಇರುವಂತಹ ಸರಸ್ವತಿ ನದಿಗೆ ವಿದ್ಯುತ್ ಉತ್ಪಾದನೆ ಮಾಡೋಕೆ ಅಂತ ಡ್ಯಾಮ್ ಕಟ್ತಾರೆ. ಆಗ ದೇವಿ ಇರುವಂತಹ ಸ್ಥಳ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಮುಳುಗಡೆ ಆಗೇ ಇರುತ್ತೆ. ಆಮೇಲೆ ಅಲ್ಲಿರೋ ಅರ್ಚಕರು ದೇವಿ ಹತ್ರ ಸ್ಥಾನ ಬದಲಾವಣೆ ಪುನರ್ ಪ್ರತಿಷ್ಠಾಪನೆಗೆ ಪ್ರಸಾದ ಕೇಳ್ತಾರೆ. ಆಗ ತಾಯಿ ಅನುಗ್ರಹ ಸಿಗುತ್ತೆ. ಈಗ ಇದು ಒಂದು ಭವ್ಯ ದೇವಾಲಯವಾಗಿ ಲಕ್ಷಾಂತರ ಭಕ್ತಾದಿಗಳನ್ನು ಕರೆಸ್ಕೊಂಡು ಪರಿಹಾರ ನೀಡ್ತಾ ಇದೆ.